ನಾನೇ ಕಂಟೆಂಟ್ ಆಗ್ಬಿಟ್ಟೆ. ಅಲ್ಲಿ ಆಫ್ ರೋಡಲ್ಲಿ ಹೆಂಗಿರುತ್ತೆ ಏನು ಕತೆ ಗೊತ್ತಿಲ್ಲ. ನಾವು ಮಳೆ ಇರಲ್ಲ ಅಂದ್ಕೊಂಡು ಬಂದ್ವಿ. ಏನೇನು ಬೇಸತ್ತೋಗ್ಬಿಟ್ಟವನು ಅವನು. ಬ್ರೋ ಆಫ್ ಆಯಿತು ಬ್ರೋ. ನಂದು ABSದು ಫ್ಯೂಸೇ ಕಿತ್ಕೊಂಡು ಜೋಬಲ್ಲಿ ಇಟ್ಕೊಂಡಿದ್ದೀನಿ. ಹೆಂಗಿದೆ ನೋಡಿ guys view, full view. Good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ. ಬ್ರೋ ಮೊಬೈಲ್ಗಳೆಲ್ಲ ಎಲ್ಲ ಒಳಗಡೆ ಹಾಕೋತಾರೆ, ನಿಧಾನಕ್ಕೆ ಹೋಗಿ. ಮತ್ತು ನೀವು ನ್ಯಾವಿಗೇಷನ್ ಹಾಕೊಂಡಿದ್ರಲ್ಲ, ನೀವು ಲೀಡ್ ಮಾಡಿ ಮುಂದೆ. ನಾನು ಮೊಬೈಲ್ ಒಳಗಡೆ ಹಾಕೋತೀನಿ. ಓ ವೆದರ್ ನೋಡಿ ಹೆಂಗೆ ಕ್ರೇಜಿ ಆಗಿದೆ ಗಾಯ್ಸ್. ಎಲ್ಲ ಚನ್ನಾರಾಯ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ತಮಿಳ್ನಾಡಲ್ಲಿರುವಂಥದ್ದು. ಈಗ ಹೊಸೂರ್ಗೆ ಹೋಗ್ತಾ ಇದ್ದೀವಿ. ಹೊಸೂರು ನೋಡಿ ಲೈನಪ್ಪು. ಎಷ್ಟು ಜನ ಇದ್ದಾರೆ ಬ್ರೋ ಇವಾಗ ಟೋಟಲು? 20 ಜನ ಇದ್ದೀವಿ. ಒಂದು 19ರಿಂದ 20 ಜನ ಇದ್ದೀವಿ. ನೋಡಿ ಬಾಯ್ಸ್ನ ಒಂದು ರೌಂಡ್ ತೋರಿಸ್ತೀನಿ. ಆಫ್ ರೋಡಿಂಗ್ ವೆಹಿಕಲ್ಲು ಬರ್ತಾಯಿದೆ, ನಾನ್ ಆಫ್ ರೋಡಿಂಗ್ ವೆಹಿಕಲ್ಸು ಬರ್ತಾಯಿದೆ. ನೋಡೋಣ ಅಲ್ಲಿ ಹೋಗಿ ಏನಾಗುತ್ತೆ ಏನು ಕತೆ ಅಂತ. ಅಲ್ಲಿ ಆಫ್ ರೋಡಲ್ಲಿ ಹೆಂಗಿರುತ್ತೆ ಏನು ಕತೆ ಗೊತ್ತಿಲ್ಲ. ನಾವು ಮಳೆ ಇರಲ್ಲ ಅಂದ್ಕೊಂಡು ಬಂದ್ವಿ, ಫುಲ್ ಕ್ರೇಜಿ ಮಳೆ. ಏನೇನು ಬೇಸತ್ತೋಗ್ಬಿಟ್ಟವನು ಅವನು. ನೋಡಿ ಮುಂದೆ ಫಾಗು ಏನೂ ಕಾಣಿಸ್ತಾ ಇಲ್ಲ. ಬ್ರೋ ಆಫ್ ಆಯಿತು ಬ್ರೋ, ಆಫ್ ಆಯಿತು ಕಿರಣ್ ಬ್ರೋ, ಆಫ್ ಆಯಿತು. ಹಾಂ ಟೋ ಮಾಡಿ ಬ್ರೋ. ಗಾಡಿ ಏನು ಕಮ್ಮಿ ತೂಕ ಆಯ್ತಾ ಬ್ರೋ? ಬ್ರೋ ಹೋಗಿ ಹೋಗಿ, ಅವ್ರು ತಳ್ತಾರೆ. ಬ್ಯಾಟ್ರಿ ಡೌನಾ? ನಾನು ಹಿಂದೆನೇ ಏರಿ ಬ್ರೋ ನೀವು. ಹಾಂ ಬೇಕು ಬೇಕು. ಇನ್ನೂ 60 ಕಿಲೋಮೀಟ್ರೇನೋ ಇದೆ. Guys full chilled weather, so many boys going to off road in ಮಳೆ. ಗಾಯ್ಸ್ ಇನ್ನು 55 ಕಿಲೋಮೀಟ್ರ್ ಇದೆ, 52 ಕಿಲೋಮೀಟ್ರು. ಇನ್ನು 1 hour 15 minutes 10 minutes ತೋರಿಸ್ತಾ ಇದೆ. ನಂದು ಯಾಕೋ ಬ್ಯಾಟ್ರಿ ಡೌನ್ ಆಗಿರಂಗೆ ಕಾಣಿಸ್ತಾ ಇದೆ. ಗಾಡಿ ಸ್ಲೋ ಮಾಡ್ಕೊಂಡ್ರೆ ಆಫ್ ಆಗ್ತಾಯಿದೆ. ಅದೇನು ಬ್ಯಾಟ್ರಿ ಪ್ರಾಬ್ಲಮ್ಮ ಏನು ಪ್ರಾಬ್ಲಮ್ ಗೊತ್ತಿಲ್ಲ ಗಾಯ್ಸ್, ಹೋಗಿ ನೋಡಬೇಕು ಎಲ್ಲಾದರೂ ಸ್ಟಾಪ್ ಆಗಿದಾಗ. ಅಲ್ಲಿವರೆಗೂ ಹೋಗ್ತಾಯಿದೆ ಗಾಡಿ. ನೋಡಿ ಬ್ರೋ ಹೆಂಗೆ ಆಫ್ ಆಗ್ತೈತೆ.
ಬ್ರೋ ನೋಡಿ ಬನ್ನಿ ಬ್ರೋ, ನನ್ನ ಗಾಡಿ ಎಲ್ಲ ಬಿಚ್ಕೊಟ್ಬಿಡಿ. ಗೈಸ್ ಎಲ್ಲ ಟೀ ಬ್ರೇಕ್ ತೊಗೊಳಕ್ಕೆ ನಿಲ್ಸಿದ್ದೀವಿ, ಟೀ ಕಾಫಿ ಬ್ರೇಕು. ಈ ಟೋಲ್ ಹತ್ರ ಎಲ್ಲರೂ ಬಂದರು. ನಾನು ನೋಡಿ ಫುಲ್ ಒದ್ದೆ. ಗಾಡಿ ಯಾಕೋ ಸ್ಟಾರ್ಟ್ ಆಗ್ತಿಲ್ಲ ಗೈಸ್, ನೋಡೋಣ ಏನಾಗಿದೆ ಏನು ಕತೆ ಅಂತ. ಗೈಸ್ ಫುಲ್ಲು ಲೈನಪ್ಪು, 20 ಜನ ಇದ್ದೀವಿ. ಫುಲ್ ಗಾಡಿ ಲೈನಪ್ಪು, ಇಲ್ಲಿಂದ ಅಲ್ಲಿವರೆಗೂ ನಮ್ಮದೇನೆ ಗಾಡಿ. ಫುಲ್ಲು ಬಾಯ್ಸ್ ಇದ್ದಾರೆ ನೋಡಿ. ನಂದು ಯಾಕೋ ಬೆಳಿಗ್ಗೆಯಿಂದ ಬ್ಯಾಟ್ರಿ ಪ್ರಾಬ್ಲಮ್ ಕೊಡ್ತಾಯಿದೆ ನೋಡಿ. ಲೈನಪ್ಪು. ಏಯ್ 360 ಕ್ಯಾಮ್ರಾ ಬರೋ, ತಿರ್ಗಿಸ್ಕೋಬೋದು. ಗೈಸ್ ಇಲ್ಲೇ ಟೀ ಕುಡ್ದಿದ್ದು. ಅಣ್ಣ ನಿಮ್ಮ ಹೆಸರು?
ಸುಬ್ರಹ್ಮಣ್ಯನ್.
ಸುಬ್ರಹ್ಮಣ್ಯ ಅಂತ ಹೇಳಿ. ಅಣ್ಣನ ಹೆಸರು? ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಮುನಿಯಪ್ಪ.
ಮುನಿಯಪ್ಪ ಅಂತ. ಒಳ್ಳೆ ಟೀ ಕಾಫಿ ಮಾಡಿಕೊಟ್ರು, ಚೆನ್ನಾಗಿ ನೋಡ್ಕೊಂಡ್ರು. ಅಕ್ಕ ಟೀ ಕಾಫಿ ಮಾಡಿಕೊಟ್ರು ಒಳಗಡೆ. ಈಗ ಓಡ್ತಾ ಇದೀವಿ ಗೈಸ್, ಎಲ್ಲ ಬ್ಲ್ಯಾಶ್ ಮಾಡ್ದವ್ರು ನೋಡಿ. ಅವನಿಗೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಆಗುವ ವ್ಯಾಪಾರ ಇವಾಗಲೇ ಆಗ್ತಿದೆ ಅಂತ ಹೊತ್ತ ಹೊಡಿತಾವನೆ. ಖುಷಿ ಈ ಥರ ಮಳೆ ನೋಡಿ, ಮಾನ್ಸೂನ್ ರೈಡ್ ಮಾಡ್ದಂಗೆ ಇದೆ. ನಾನು ಮಾನ್ಸೂನ್ ರೈಡ್ ಮಾಡಲಿಲ್ವಲ್ಲಪ್ಪ ಈ ಸತಿ ಅಂದ್ಕೊಂಡೆ, ಮಾನ್ಸೂನ್ ರೈಡ್ ಮಾಡ್ದಂಗಿದೆ. ಹಾಂ ಹಾಂ ಏನೋ 30 ಕಿಲೋಮೀಟ್ರ್ ಇದೆ ಗೈಸ್ ಅಷ್ಟೇ. ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಆಯಿತು, ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿಕೊಂಡ್ರು. ಹೋಗ್ತಾ ಇದ್ದೀವಿ ಇವಾಗ. ಇನ್ನೇನು ಬಂದ್ವಿ ಗೈಸ್ ಬೆಟ್ಟಕ್ಕೆ, ಸ್ವಲ್ಪ ದೂರ ಅಷ್ಟೇ. ಎಲ್ಲ ಬಿಡಿ ಹಿಂದೆ, ನಿಮ್ದು ABS ಎಲ್ಲ ತಲೆನೋವಿಲ್ಲ ಬರೋ. ಫ್ರಂಟ್ ಬ್ರೇಕ್ ಜಾಸ್ತಿ ಯೂಸ್ ಮಾಡಬೇಡಿ, ಬ್ಯಾಕ್ ಬ್ರೇಕ್ ಯೂಸ್ ಮಾಡಿ ಅಷ್ಟೇ.
ಹೌದಾ?
ಬ್ರೋ ಕುಷನ್ ರೆಡಿ ಮಾಡಿದ್ದೀನಿ ಬನ್ನಿ, ಟಾಪ್ ವ್ಯೂ ಅಲ್ಲಿ ಇರುತ್ತೆ ಬ್ರೋ. ನಂದು ABSದು ಫ್ಯೂಸೇ ಕಿತ್ಕೊಂಡು ಜೋಬಲ್ಲಿ ಇಟ್ಕೊಂಡಿದ್ದೀನಿ, ಅದು ಆನ್ ಆ್ಯಂಡ್ ಆಫ್ ಮಾಡೋಕ್ಕಾಗ್ತಿಲ್ಲ. ನಂದು ABS ಏನೋ ವರ್ಕ್ ಆಗ್ತಿಲ್ಲ ಸರಿಯಾಗಿ. ಇದು ಸಖತ್ತಾಗಿ ಮಜಾ ಮಾಡ್ಬೋದು ಬ್ರೋ. ಇದು ನನ್ನ one of the favourite off roading place ಇದು. ಹಿಂಗೆ ಆ ಥರ ಇದೆ ಹಿಂಗೆ.
ರೋಡ್ ಮಾಡಿಲ್ಲ ತಾನೆ?
ಹಾಂ, ರೋಡ್ ಇಲ್ಲ, ಬರೀ ಆಫ್ ರೋಡೇ.
ರೋಡು
ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಚಾಲೆಂಜಿಂಗ್ ಆಗಿದೆ, ಅದಾದಮೇಲೆ ಮಜಾ. ಫುಲ್ ಕಂಟೆಂಟ್ ಮೇಲೆ ಕಂಟೆಂಟ್ ಇವತ್ತು.
ಅಪ್ರಿಲಿಯಾ.
ಹೆಂಗಿದೆ ನೋಡಿ guys view, full view open ಆಗಿದೆ ಅಂದ್ಕೊಳ್ಳಿ, ಕ್ರೇಜಿ ಆಗಿದೆ. ಬೆಟ್ಟದ ಮೇಲೆ ಹೋಗೋದು ತೋರಿಸ್ತೀವಿ ಬನ್ನಿ.
ಅಲ್ಲಲ್ಲ ಬ್ರೋ, ಹೋಗಿ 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 ಅಂತ ಕ್ರೇಜಿ ಜಾಗ ನೋಡಿ. ಎಲ್ಲೆಲ್ಲ ಹೋಗ್ಬೇಕು ಬ್ರೋ? ರೈಟ್ ಹೋಗ್ಬೇಕಿಲ್ಲಿ. ಇರಿ ಇರಿ ಬ್ರೋ, ಹಿಂಗೆ ಹಿಂಗೆ U turn U turn U turn. ಯಾರು? ಇರಿ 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 ಇರಿ, ಬರಲಿ, ಎಲ್ಲ ಮುಂದೆ ಕಳ್ಸೋಣ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಆಫ್ ರೋಡ್. ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ, ನಿಧಾನಕ್ಕೆ ಬನ್ನಿ ಬ್ರೋ, ಹಸು ಇದೆ. ಸ್ಟಾರ್ಟು ಗೈಸ್, ಸ್ಟಾರ್ಟ್ ಆಯಿತು ನೋಡಿ ಇಲ್ಲಿಂದನೇ ಆಫ್ ರೋಡು. ಎಲ್ಲರೂ ಬರಲಿ ಬ್ರೋ, ಜಾಗ ಜಾಗ. ನಮ್ಮ ಹುಡುಗ ತಗೊಳಕೊಂಬಿಟ್ಟವನೆ ಬ್ರೋ. ಫಸ್ಟ್ ಗೇರಲ್ಲೇ ಬನ್ನಿ, ಫಸ್ಟ್ ಗೇರ್ ಫಸ್ಟ್ ಗೇರ್. ಕಂಟೆಂಟಾ ಯಾರ್ದು? ಡಿ ಕಂಟೆಂಟ್ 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 ಯಾರ್ದು? ಅಯ್ಯಯ್ಯೋ, ಬನ್ನಿ ಬನ್ನಿ ಗೈಸ್, ಬನ್ನಿ ಬನ್ನಿ. ಕ್ರೇಜಿ ಕ್ರೇಜಿ, ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ.
ಕ್ಲಚ್ ಬಿಟ್ಬಿಟ್ಟು ಟ್ರಾವೆಲ್ ಕೊಡಿ ಬ್ರೋ, ಹೋಗುತ್ತೆ ಬ್ರೋ. ನನ್ನ ಗಾಡೀಲಿ ಹತ್ತಿದ್ದೀರಾ? ಅದು ಹತ್ತಲ್ಲ ಅದು ಗಾಡಿ. ಬನ್ನಿ, ನನ್ನ ಹಿಂದೆ ಬನ್ನಿ, ನನ್ನ ಹಿಂದೆ ಬನ್ನಿ. ಅದು ಗಾಡಿ ಹತ್ತಲ್ಲ ಡಾಮಿನರು, ನಾನು ಓಡ್ತೀನಿ. ಅದೇ ಥ್ರಿಲ್ಲು. ಕಮಾನ್, ನಿಲ್ಸ್ಬಿಡಿ, ಹೋಯ್ತಾರೆ. ಕಮಾನ್, ಬರೋದು ಬರೋ. ನೋಡಿ ಗೈಸ್, ದುರ್ಪದ್ದು ಹೋಸತಿ ವೀಡಿಯೋದಲ್ಲಿ ಹೇಳಿದ್ದೆ ಹತ್ತಲ್ಲ ಆಫ್ ರೋಡು ಅಂತ, ಇವಾಗ ಹತ್ತಿಸ್ತಾ ಇದ್ದಾನೆ ನೋಡಿ. ಹೋಗ್ಲಿ ಹೋಗ್ಲಿ, ಹಿಮಾಲಯನ್ ಎಕ್ಸ್ಪಲ್ಸ್ ಹೋಗ್ಲಿ. ನೋಡಿ MT-15. ಅದೆಲ್ಲ ಬಿಡಿ, ಇಲ್ಲೊಂದು ಗಾಡಿ ಬರ್ತಾಯಿದೆ ನೋಡಿ, ರೋರ್ ಮಾಡ್ಕೊಂಡು ಬರ್ತಾಯಿದೆ ಆಫ್ ರೋಡಲ್ಲಿ. ಅಪ್ರಿಲಿಯಾ ಡಾಮಿನರ್ ಬಂತು ನೋಡಿ ಗಾಯ್ಸ್. ಅಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ಅದೇ ದೇವಸ್ಥಾನ, ಅಲ್ಲಿಗೆ ಹೋಗ್ಬೇಕು ಇವಾಗ ನಾವು. ಅಲ್ಲಿಂದ ಒಂದು 50 ಮೆಟ್ಲು ಹತ್ಕೊಂಡು ಹೋಗ್ಬೇಕಷ್ಟೇ. ಹಾಂ,
ಇವ್ರು ಬೇಗ ಬರ್ಬೇಕಾಗಿತ್ತು, ನಿಮಗೆ ಒಳ್ಳೆ ಕಂಟೆಂಟ್.
ಯಾಕೆ? ಹೌದಾ, ಬಿಡಿ, ಅಲ್ಲಿ ಕ್ಯಾಮ್ರಾ ಇದೆಯಲ್ಲ ಅಲ್ಲಿ. ಏನಾಯ್ತು, ಬಿದ್ದೋಗ್ಬಿಡ್ತಾ?
ಕೆಳಗಡೆಗೆ
ವಾ,
ಬ್ರೋ ನಂದು ಅಷ್ಟೇ, ರಿವರ್ಸ್ ಅಲ್ಲಿ ಬಂದು ಗಾಡಿ ಬೀಳ್ಸಬಿಟ್ಟೆ ಬ್ರೋ. ಕಾಲಿಟ್ಟೆ, ಕಾಲ್ ಜಾರ್ಕೊಂಡು ಗಾಡಿ.
ಬರೋ, ಹಿಡ್ಕೊಳ್ಳಿ ಬ್ಯಾಗು, ಗಾಡಿ ಮುಂದೆ ಹಾಕ್ತೀನಿ. ನಾನೇ ಕಂಟೆಂಟ್ ಆಗ್ಬಿಟ್ಟೆ. ಕಲ್ಲು ಕಲ್ಲು ಹಿಡ್ಕೊಳ್ಳಿ ಬ್ರೋ ಹಂಗೆ. ಅಯ್ಯಯ್ಯೋ, ಎತ್ತಿ ಬ್ರೋ, ಇನ್ನೊಬ್ರು ಬನ್ನಿ ಬ್ರೋ. ಇಲ್ಲ ಇಲ್ಲ, ಬೀಳಲ್ಲ,
ಇಟ್ಕೊಳ್ಳಿ ಬ್ರೋ. ಸ್ಟ್ಯಾಂಡು ಬ್ರೋ, ಸ್ಟ್ಯಾಂಡ್ ಹಾಕಿ ಬ್ರೋ.
ಇರಿ ಇರಿ ಬ್ರೋ. ಹಾಂ, ಕಲ್ ಸಿಕ್ಬಿಡ್ತು.
ಬೀಳೋದ್ ಬೀಳೋದ್ ಬ್ರೋ, ತಿರ್ಸ್ಕೊಬಿಡಿ ಗಾಡಿ ಸಮೇತ.
ಇರಿ ಇರಿ.
ಅಷ್ಟೇ.
ಅಷ್ಟೇ.
Red button, red colour light ಬರ್ತಿದೆಯಾ?
ನಾನು ಫುಲ್ ಹಾಕ್ಬೋದು ಬ್ರೋ.
ಮೆಟ್ಲು ಮೇಲೆ ಹತ್ತುತ್ತೆ ಬರೋ, ಯಾಕತ್ತಲ್ಲ. ಎಲ್ಲ ಮುಂದೆ ಹೋಗ್ಬಿಟ್ಟಿದ್ದಾರೆ. ನಾನು ಡ್ರೋನ್ ಶಾಟ್ ತೆಗಿತಿದ್ದೆ. ಹೇಗಿತ್ತು ಡ್ರೋನ್ ಶಾಟ್ ಅಂತ ಒಂದು ಕಮೆಂಟ್ ಹಾಕಿ. ಹಾಯ್ ಗೈಸ್, ಈಗ ಊಟ ಆಯಿತು. ಇನ್ನೇನು ಬೆಂಗಳೂರು ಹತ್ರ ಇದ್ದೀವಿ, ಇನ್ನೊಂದು 50 ಕಿಲೋಮೀಟ್ರ್ ಇದೆ. ಏನೇನು ಬ್ಲಾಗ್ ಮಾಡಲ್ಲ, ಬರೀ ರೋಡಲ್ಲಿ ಹೋಗ್ತಿರೋದು. ಏನೇನು ಮನೆ ಸಿಗುತ್ತೆ. ಈ ಬ್ಲಾಗ್ ಇಲ್ಲೇ ಮುಗಿಸ್ತೀನಿ ಗೈಸ್. ಮತ್ತು ಇದೇ ಥರ ಅಡ್ವೆಂಚರ್ ರೈಡ್ಗಳು ಬರ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಓಕೆ, ಸಿ you guys, ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್.